ನಮಸ್ಕಾರ, Point of View ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿಡುವ ವಿಶೇಷ ಕಾರ್ಯಕ್ರಮ ಇದು. ಮೊದಲನೇ ದಿನದ ಬೆಳವಣಿಗೆಯಾಗಿ ಧರ್ಮಸ್ಥಳ ಪ್ರಕರಣದಲ್ಲಿ ಇವತ್ತೇನೆಲ್ಲ ಬೆಳವಣಿಗೆ ಆಗಿದೆ ಅನ್ನೋದನ್ನ ಗಮನಿಸಾದ್ರೆ ತನಿಖೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ಇಲ್ಲ. ಈಗಾಗಲೇ SIT ಕಸ್ಟಡಿಯಲ್ಲಿರುವ ಆರೋಪಿ ಚಿನ್ನಯ್ಯನ ವಿಚಾರಣೆ ನಡೆದಿದೆ, ಮುಂದುವರಿತಾ ಇದೆ. ಬೇರೆ ಬೇರೆ ಆಯಾಮದಲ್ಲಿ SIT ತನ್ನ ತನಿಖೆಯನ್ನ ನಡೆಸ್ತಾ ಇದೆ. ಇವತ್ತಿನ ಹೊಸ ಬೆಳವಣಿಗೆ ಏನು ಅಂತಂದ್ರೆ, ಜಾರಿ ನಿರ್ದೇಶನಾಲಯ ಈ ಪ್ರಕರಣಕ್ಕೆ ಎಂಟ್ರಿ ಕೊಟ್ಟಿದೆ ಅನ್ನೋದು. ಕೆಲವು NGOಗಳಿಂದ ಧರ್ಮಸ್ಥಳಕ್ಕೆ ಫಂಡಿಂಗ್ ಆಗಿದೆ ಅನ್ನೋ ಆರೋಪ ಕೇಳಿ ಬಂದಿದೆ ಅನ್ನೋ ಮಾಹಿತಿ ಇದೆ. ಈ ಕಾರಣಕ್ಕೆ ಸಂಬಂಧಪಟ್ಟಂತೆ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ ಒಡನಾಡಿ ಮತ್ತು ಸಂವಾದ ಸಂಸ್ಥೆಗಳಿಗೆ ಕಳೆದ 5 ವರ್ಷಗಳ ಅವರ ಬ್ಯಾಂಕ್ ಸ್ಟೇಟ್ಮೆಂಟ್, ಆರ್ಥಿಕ ಚಟುವಟಿಕೆಗಳ ಮಾಹಿತಿಯನ್ನು ನೀಡುವಂತೆ ಆ ಸಂಸ್ಥೆಗಳು ಹೊಂದಿರುವ ಬ್ಯಾಂಕ್ ಮ್ಯಾನೇಜರ್ಗಳಿಗೆ ಪತ್ರವನ್ನ ಬರೆದಿದೆ ಜಾರಿ ನಿರ್ದೇಶನಾಲಯ ಅನ್ನೋ ಮಾಹಿತಿ ಇದೆ. ಇತ್ತೀಚಿನ ದಿನಗಳಲ್ಲಿ ಇಡಿ ಸಿವಿಲ್ ಪ್ರಕರಣಗಳಿಗೂ ಎಂಟ್ರಿ ಕೊಟ್ಟಿತ್ತು. ಅದು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೂಡ ಪ್ರಕರಣಕ್ಕೂ ಎಂಟ್ರಿ ಕೊಟ್ಟಿತ್ತು, ಅದೆಲ್ರಿಗೂ ಗೊತ್ತೇ ಇದೆ. ಈ ತರದ ಪ್ರಕರಣಗಳಲ್ಲಿ ಇಡಿ ಸ್ವಯಂ ಪ್ರೇರಿತವಾಗಿ ಬರ್ತಾ ಇದೆ. ಇಲ್ಲಿ ಹಣದ ಅಕ್ರಮ ವಹಿವಾಟು ನಡೆದಿದ್ಯಾ, PMLA attract ಆಗುತ್ತಾ ಗೊತ್ತಿಲ್ಲ. ಆದ್ರೆ ಆ ತರದ ಒಂದು ಆರೋಪ ಕೇಳಿ ಬಂದಿದೆ, ಎಂಟ್ರಿ ಅಂತೂ ಆಗಿದೆ. ಇದು ಒಂದು ಸಂದೇಶವಂತೂ ಜನರಿಗೆ ರವಾನೆ ಮಾಡ್ತಿದೆ. ಈಗಾಗಲೇ ಈ ಪ್ರಕರಣದ ಕುರಿತಂತೆ ಬೇರೆ ಬೇರೆ ಸ್ವರೂಪದ ಮತ್ತು ಮಾಹಿತಿಗಳು ಹೊರಗಡೆ ಬರ್ತಾ ಇದೆ. ಆತ ಹೇಳಿದ್ದು ಸುಳ್ಳು, ಆತ ಈಗ ತನ್ನ ತಪ್ಪನ್ನ ಒಪ್ಕೊಳ್ತಾ ಇದ್ದಾನೆ, ಬೇರೆ ಬೇರೆ ರೀತಿಯ ಆಯಾಮದ ವಿಚಾರಗಳು ಬರ್ತಿರೋದ್ರಿಂದ ಇದು ಇನ್ನೊಂದಷ್ಟು ಅನುಮಾನಗಳಿಗೆ ಆಸ್ಪದ ಮಾಡಿಕೊಡ್ಬೋದು. ಇದರ ಜೊತೆಯಲ್ಲಿ SIT ಇಲ್ಲಿ ತನಕ ಯಾವುದೇ ಅಧಿಕೃತ ಮಾಹಿತಿಯನ್ನ ಬಿಟ್ಟುಕೊಟ್ಟಿಲ್ಲ. ರಾಜಕೀಯ ಆರೋಪ ಪ್ರತ್ಯಾರೋಪ ಈಗಲೂ ಕೂಡ ಮುಂದುವರೆದಿದೆ. ಕಾಂಗ್ರೆಸ್ ಮತ್ತು JDS ಮತ್ತು ಬಿಜೆಪಿ ಈಗಾಗಲೇ ಧರ್ಮಸ್ಥಳಕ್ಕೆ ಯಾತ್ರೆಯನ್ನ ಕೈಗೊಂಡಾಗಿದೆ. ನಾಳೆ ಕಾಂಗ್ರೆಸ್ ಕೂಡ ಒಂದು ಯಾತ್ರೆಯನ್ನ ಕೈಗೊಳ್ತಾ ಇದೆ. ಹಾಗಾಗಿ ಮೂರು ರಾಜಕೀಯ ಪಕ್ಷಗಳು ಯಾರ ಕಡೆಗೆ ನಿಂತಿದೆ, ಪ್ರಕರಣ ಎಲ್ಲಿ ಹೋಗ್ತಿದೆ, ಒಂದು ಗೊಂದಲಮಯ ವಾತಾವರಣ ಈ ಧರ್ಮಸ್ಥಳ ಪ್ರಕರಣದ ತನಿಖೆಯಲ್ಲಿ ನಡೀತಾ ಇದೆ. ಈ ಬಗ್ಗೆ ತಮ್ಮ Point of View ಅನ್ನ ನಮ್ಮ ಜೊತೆಗೆ ಹಂಚಿಕೊಳ್ಳೋದಕ್ಕೆ ಹಿರಿಯ ವಕೀಲರಾಗಿರುವ ಎಸ್ ಬಾಲನ್ ಅವರಿದ್ದಾರೆ. ನಮಸ್ಕಾರ ಬಾಲನ್ ಅವರೇ, ಸ್ವಾಗತ.
ನಮಸ್ಕಾರ, ಸ್ವಾಗತ.
ಬಾಲನ್ ಅವರೇ, SIT ರಚನೆ ಆದಾಗ ಮತ್ತು ತನಿಖೆ ಆರಂಭ ಆದಾಗ ಇದ್ದಂತಹ ಆ ಪ್ರಕರಣದ ಬಗೆಗಿನ ಕುತೂಹಲ ಈಗ ಕಡಿಮೆ ಆಗಿದೆ. ಅದರ ಜೊತೆಗೆ ನಿರೂಪಣೆ ಮತ್ತು ಅದರ ಬಗ್ಗೆ ಒಂದು ಆಸಕ್ತಿ ಇತ್ತಲ್ಲ, ಅದು ಕೂಡ ಕಡಿಮೆ ಆಗಿದೆ. ಮತ್ತು ಪ್ರಕರಣ ಯಾವ್ಯಾವ ದಿಕ್ಕಿಗೆ ಹೋಗ್ತಾ ಇದೆ, ಆಗ್ಲೇ ಗೋಜು ಗೋಜಲಾಗಿತ್ತು, ಈಗ ಇನ್ನೂ ಇಷ್ಟು ಗೊಂದಲಮಯ ಗೋಜಲು ಅಂತ ಅನಿಸ್ತಾ ಇದೆ. ತಾವ ಪ್ರಕರಣದ ಮೊದಲಿಂದ ಇಲ್ಲಿ ತನಕ ಇರೋದ್ರಿಂದ ಏನು ಬದಲಾಗಿದೆ ಅಂತ ಅನಿಸ್ತಿದೆ? ಸರಿಯಾದ ದಾರಿಯಲ್ಲಿ ತನಿಖೆ ಇದೆಯಾ? ಯಾವ ಹಂತದಲ್ಲಿದೆ ತನಿಖೆ? ತಮ್ಮ Point of View ಏನು?
ಮೆರವಣಿಗೆ ನಿನ್ನೆ ಹೋಗಿದ್ದಾರೆ BJP, RSS, Vishwa Hindu Parishad, Sangh ಪರಿವಾರದವರು ಹೋಗಿದ್ದಾರೆ. ಅದನ್ನ ನಾನು ಗಮನಿಸಿದೆ. ಅಂದ್ರೆ ಸ್ಥಳೀಯರು ಯಾರು ಭಾಗವಹಿಸಿಲ್ಲ. ಹೋಗಿರೋರೆಲ್ಲ ಬೇರೆ ಬೇರೆ ಡಿಸ್ಟ್ರಿಕ್ಟ್ಗಳಿಂದ ಹೋಗಿದ್ದಾರೆ. MLAಗಳು, MPಗಳು, ಎಕ್ಸ್ ಮಿನಿಸ್ಟರ್ಸು ಅವರು ಕರೆದುಕೊಂಡು ಹೋಗಿದ್ದಾರೆ. ಸೊ ಸ್ಥಳೀಯರು ಯಾರೂ ಇಲ್ಲ, ಇದು ಅವರಿಗೆ ಗೊತ್ತಾಯಿತು. ಇದು ಗೊತ್ತಾದ ಮೇಲೆ ಸ್ಥಳೀಯರು ಯಾರು ಬಂದಿಲ್ಲ ಅಂದು ಸೌಜನ್ಯ ಅವರ ಮನೆಗೆ ಹೋಗಿದ್ದಾರೆ. ಅವರ ತಾಯಿ ಮಾತಾಡಿದ್ದಾರೆ. ಅವ್ರ ಹತ್ರ ಇವರು ಹೋಗಿ ಹೇಳೋದು, ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾ, ನಾವು ನಿಮ್ಗೆ ಹಣ ಸಹಾಯ ಎಲ್ಲ ಸಹಾಯನೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಹೋಗುವ ಅರ್ಥ ಅಂದ್ರೆ ಸಂತೋಷ್ ರಾವೇ ಇದನ್ನ ಮಾಡಿದಾನೆ, ಅವನ ಮೇಲೆ ಬಣ್ಣ ಹಚ್ಚಕ್ಕೆ ಟ್ರೈ ಮಾಡಿದ್ದಾರೆ. ಅವ್ರ ತಾಯಿ ಸೌಜನ್ಯ ಅವ್ರ ತಾಯಿ ಅದಕ್ಕೆ ಒಪ್ಪಿಲ್ಲ, ನಿಮ್ಮ ಹಣನೂ ಬೇಡ, ನಿಮ್ಮ ಸಪೋರ್ಟ್ ಕೂಡ ಬೇಡ, ನಾನು ಸುಪ್ರೀಂ ಕೋರ್ಟ್ಗೂ ನಿಮ್ಮ ಮಾತೆ ಕೇಳಿ ಹೋಗೋದಿಲ್ಲ ಅಂದು ಅವ್ರು ಹೇಳಿದ್ದನ್ನೆಲ್ಲ ನಿರಾಕರಣ ಮಾಡಿದ್ದಾರೆ. ಇದರಲ್ಲಿ ಏನು ಇನ್ಫರೆನ್ಸ್ ಅಂದ್ರೆ ಸ್ಥಳೀಯರು ಯಾರು ಬಂದಿಲ್ಲ ಅಂದ್ರೆ ಸೌಜನ್ಯಗೆ ನ್ಯಾಯ ಕೇಳಿ, ಸೌಜನ್ಯ ಜೀವ ನ್ಯಾಯ ಕೇಳುತ್ತೆ, ಅದರ ಪರ ಸ್ಥಳೀಯರೆಲ್ಲ ನಿಂತಿದ್ದಾರೆ ಅಂತ ಗೊತ್ತಾದ ಮೇಲೆ ಇಲ್ಲಿ ಹೋಗಿರೋರೆಲ್ಲ ಫಸ್ಟು ಹಾಟು ಸೀದಾ ಧರ್ಮಸ್ಥಳಕ್ಕೆ ಹೋದ್ರು. ಹಾಟು ಯಾವಾಗ ಅವ್ರಿಗೆ ಯೂಸ್ ಆಗ್ಲಿಲ್ಲ ಅಂದ್ರೆ ತಕ್ಷಣ ಅಂದರ್ಬಲ್ಟಿ ಕೂಲು, ಎಲ್ಲಿಗೆ ಸೌಜನ್ಯ ಅವ್ರ ಮನೆಗೆ ಹೋಗಿದ್ದಾರೆ. ಸೊ ಹಾಟು ಕೂಲು ಇದು ಹೆಂಗ ಆಗುತ್ತೆ? ಒಂದು ಸಿದ್ಧಾಂತ, ಒಂದು ರಾಜಕೀಯ ಪಕ್ಷ ಅಲ್ಲೋಗಿ ಒಂದು ಮಾತಾಡೋದು, ಇಲ್ಲೋಗಿ ಇನ್ನೊಂದು ಮಾತಾಡೋದು, ಇದು ಹೆಂಗ ಆಗುತ್ತೆ? ಸೌಜನ್ಯಗೆ ನ್ಯಾಯ ಬೇಕು ಅಂತ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಸೌಜನ್ಯಗೂ ಸಪೋರ್ಟ್ ಅನ್ನೋದು, ಧರ್ಮಸ್ಥಳಗೂ ಸಪೋರ್ಟ್ ಅನ್ನೋದು, ಇದು double goal, double game, double act.
ಈಗ ವಿಪಕ್ಷದ ಡಬಲ್ ಗೇಮ್ ಅಂತ ಹೇಳ್ಬೋದು, ಆ ತರದ ನಡವಳಿಕೆ ಇದೆ.
ಎರಡನೇದು
ಆಡಳಿತ ಪಕ್ಷದ್ದು ಅದೇನು ಷಡ್ಯಂತ್ರ ಅಂತ ಶುರು ಮಾಡಿದೆ DK Shivakumar, ನಾಳೆ ಅವ್ರದ್ದೊಂದು ಯಾತ್ರೆ ನಡೀತಾ ಇದೆ, ನಾವು ಆ ಸ್ಥಳವನ್ನ ಕಾಪಾಡ್ತೀವಿ ಅಂತ ಹೇಳ್ತಾರೆ.
ಅದೇ ನಾನು ಇದಕ್ಕೆ ನಂದು
ಇನ್ನೊಂದ್ ಕಡೆ SIT ನ ಅವರೇ ರಚನೆ ಮಾಡ್ತಾರೆ. ಇದು ಯಾವ ತರದ್ದು?
ಓಕೆ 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 ನೋಡಿ, ಇದನ್ನೇ ನಾನು ಹಳೆ ಡೈಲಾಗ್ ಹೊಡಿತೀನಿ. ಕಿತಾಪತಿ, ಭೂಪತಿ, ವೆಂಕಟಾಚಲಪತಿ, ತಿರುಪತಿ, ಗಜಪತಿ ಅಂದ್ರೆ ಇದೆಲ್ಲ ಕಿತಾಪತಿ. ರೂಲಿಂಗ್ ಪಾರ್ಟಿನವರು ಕಿತಾಪತಿ, JDS ಕಿತಾಪತಿ, BJP ಕಿತಾಪತಿ. ಇದರಲ್ಲಿ ಏನು ಇಲಿ ಬೆಕ್ಕು, ಇಲಿನೂ ಸಾಯ್ಬಾರ್ದು, ಬೆಕ್ಕು ಹಾಲು ಕುಡಿಬೇಕು, ಇದು ಹೆಂಗ ಆಗುತ್ತೆ? ಇದು ವಿಚಿತ್ರ ವಿಚಿತ್ರ ರಾಜಕೀಯ ಅಂತೀನಿ ನಾನು. ಇನ್ನೊಂದು ಸೆಕೆಂಡು, ಈಗ ತನಿಖೆ ಏನಾಗ್ತಾ ಇದೆ ಅಂದ್ರೆ ಎಲ್ಲಾರ ಮೇಲೂ FIR ಮೇಲೆ FIRಗಳು, ಮಾತಾಡಿದ್ರೆ FIR, ಟಿವಿನಲ್ಲಿ ಕಾಣಿಸ್ಕೊಂಡ್ರೆ FIR, ಹಲವಾರು FIR, 4 FIR, 5 FIR, 10 FIR, ಇದು ಎಲ್ಲ ಕೂಡ ನ್ಯಾಯ ಕೇಳೋರ್ ಮೇಲೆ FIR, ನ್ಯಾಯ ಕೇಳೋರ್ ಮೇಲೆ ಫೈರು.
ಅವ್ರಿಗೆ ಟಿಯರು. ಈಗ ನ್ಯಾಯ ಕೇಳಬಾರ್ದಂತ ಹೇಳೋವ್ರಿಗೆ ಏನೂ ಇಲ್ಲ. ಇದು ಒಂದ್ ಕಣ್ಣಲ್ಲಿ ಸುಣ್ಣ, ಒಂದ್ ಕಣ್ಣಲ್ಲಿ ಬೆಣ್ಣೆ ಹಚ್ತಾ ಇದೆ. ಈಗ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಇದೆ ಅಥವಾ ಕಾಂಗ್ರೆಸ್ ಸರ್ಕಾರ ಇದೆ ಅನ್ನೋ ಒಂದು ಅನುಮಾನ ಬರ್ತಾ ಇದೆ, ಒಂದು ಅನುಮಾನ ಇದೆ.
ಓಕೆ,
ಹಾಗಂದ್ರೆ ಈ ಏನು ಹೋಮ್ ಮಿನಿಸ್ಟ್ರಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಏನಿದೆ, ವಿಸಿಲ್ ಬ್ಲೋವರ್ಸ್ ಮೇಲೆನೆ ಕೇಸ್ ಹಾಕ್ತಾ ಇದ್ದಾರೆ. ಇದು ಎರಡನೇದು Point of View. ಮೂರನೇ Point of View, ತನಿಖೆ ಕರೆಕ್ಟ್ ಆಗಿ ಹೋಗ್ತಾ ಇದೆ. ದಾರಿ ತಪ್ಪಿಸಲು ಡೆಮಾನ್ಸ್ಟ್ರೇಷನ್ಗಳು ಮಾಡ್ತಾರೆ. ಒಬ್ಬನಿಗೆ ಮಾಸ್ಕ್ ಹಾಕಿ ಅವನ ಹತ್ರ ಮಾತಾಡ್ಸೋದು, ಅದು ಅವನಲ್ಲ, ಚಿನ್ನಯ್ಯ ಅಲ್ಲ, ಚಿನ್ನನು ಅಲ್ಲ, ಯಾರೋ ಒಬ್ಬನಿಗೆ ಮಾಸ್ಕ್ ಹಾಕಿ ಬಿಡ್ತಾ ಇದ್ದಾರೆ. ಈಗ ಎಂಪಿಗಳು ಒಬ್ಬ ತೇಜಸ್ವಿ ಸೂರ್ಯ, ಆತನಿಗೆ ಏನೂ ಗೊತ್ತಿಲ್ಲ, ಕಾನೂನು ಗೊತ್ತಿಲ್ಲ, ಸೈನ್ಸು ಗೊತ್ತಿಲ್ಲ. ಅವನು it is a script ಅಂದು ಮಾತಾಡ್ತಾರೆ. ಆ ಸ್ಕ್ರಿಪ್ಟ್ ಅವ್ರ ಮಾತೆಯಲ್ಲಿ ಯಾವ್ದು ಸೌಜನ್ಯ ಸತ್ತಿದ್ದು ಸ್ಕ್ರಿಪ್ಟಾ, ಪದ್ಮ ಲತಾ ಸತ್ತಿದ್ದು ಸ್ಕ್ರಿಪ್ಟಾ, ವೇದವಲ್ಲಿ, ಜಮುನಾ, ಆನೆ ಮೌತ, ಈಗ ಆ ಎರಡು ಡಬಲ್ ಮರ್ಡರ್ ಕೇಸಲ್ಲಿ ತನಿಖೆ ಮಾಡ್ಬೇಕಂದು ಆದೇಶ ಆಗಿದೆ. ನನ್ನ ಪ್ರಕಾರ ಸಿಟ್ಟು ಅಧಿಕಾರಿಗಳು 4 IPS officers ಯಾರು ದಡ್ರಲ್ಲ, ಅವ್ರಿಗೆ ತನಿಖೆ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಗೊತ್ತಿದೆ. ತನಿಖೆ ಕರೆಕ್ಟಾಗಿ ಹೋಗ್ತಾ ಇದೆ.
ಸರಿ,
ದಾರಿ ತಪ್ಸಲು ಸುಳ್ಳು ವಿಷಯಗಳನ್ನ ಮಾಧ್ಯಮಗಳಲ್ಲಿ ಬಿಡ್ತಾ ಇದ್ದಾರೆ.
ಡನ್.
ನ್ಯಾಯ ಸಿಗುತ್ತೆ, ತನಿಖೆ ಕರೆಕ್ಟಾಗಿ ಹೋಗ್ತಾ ಇದೆ.
ಓಕೆ, ಈಗ ಒಂದು ಭಾಗದಲ್ಲಿ ನಿಂತಿರೋ, ಅಂದ್ರೆ ಈ ಪ್ರಕರಣದಲ್ಲಿ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಿರೋ ಹೋರಾಟಗಾರರು ನೋಟಿಸ್ ಅನ್ನ ದಿನ ದಿನ ತಗೋತಿದ್ದಾರೆ, ಸ್ಟೇಷನ್ಗೆ ವಿಚಾರಣೆಗೆ ಹಾಜರಾಗ್ತಿದ್ದಾರೆ, ಬೇರೆ ಬೇರೆ FIR ಗಳು ಆಗ್ತಿದೆ. ಇತ್ತ ಕಡೆಯಲ್ಲಿ ನಿಂತವರು ನೇರವಾಗಿ ಕಾಂಗ್ರೆಸ್ ಸಂಸದ, ತಿರುವಳ್ಳೂರು ಕ್ಷೇತ್ರದ ಕಾಂಗ್ರೆಸ್ ಸಂಸದ ಸೆಂಥಿಲ್ ಮೇಲೆ ನೇರವಾಗಿ ಆರೋಪ ಮಾಡ್ತಿದ್ದಾರೆ, ಅವ್ರು ಇದ್ರಲ್ಲಿ ಕೈವಾಡ ಇದೆ ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪ್ರಕರಣ ದಾಖಲಾಗಿದೆ ಅಥವಾ ಬೇರೆಯವ್ರ ಬಗ್ಗೆನೂ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ. ಬೆಳ್ತಂಗಡಿ ಧರ್ಮಸ್ಥಳ ಪೊಲೀಸರ ಈ ಅಧಿಕಾರ ವ್ಯಾಪ್ತಿ ಮತ್ತು ಅವರ ಕಾರ್ಯ, ಅವರ ಚಟುವಟಿಕೆ ಬಗ್ಗೆ ಏನ್ ಪ್ರತಿಕ್ರಿಯೆ, ತಮ್ಮ Point of View ಏನು ಬಾಲನ್ ಅವರೇ?
ನನ್ನ Point of View, FIRಗಳು ರಿಜಿಸ್ಟರ್ ಮಾಡ್ತಾ ಇದ್ದಾರೆ, MLAಗಳು ಇನ್ವಾಲ್ವ್ ಆಗ್ತಾ ಇದ್ದಾರೆ. ಕಾನೂನು ಎಲ್ಲರಿಗೂ ಒಂದೇ. ಸೆಕ್ಷನ್ 173 of BNSS, ಅದರಲ್ಲಿ ಇಂಥ ಕೇಸ್ಗಳಲ್ಲಿ FIR register ಮಾಡಬಾರ್ದೆಂದು ಕಾನೂನು ಮಾಡಿದ್ದಾರೆ. ಅದು ಎಫೆಕ್ಟಿವ್ 1/7/2024 ಇಂದ ಬಂದಿದೆ. ಈಗ 3 years to 7 years punishment ಇರೋದ್ರಲ್ಲಿ FIR ಇಲ್ಲ, ಅರೆಸ್ಟು ಇಲ್ಲ. ಇದು FIR ಇಲ್ಲ, ಅರೆಸ್ಟ್ ಇಲ್ಲ. ಯಾರಿಗೆ?
ಯಾರು ಸೌಜನ್ಯ ವಿರೋಧವಾಗಿ ನಿಂತಿದ್ದಾರೆ ಅವ್ರ ಮೇಲೆ ಇಲ್ಲ. ಯಾರು ಸೌಜನ್ಯ ಪರ ನಿಂತಿದ್ದಾರೆ, ಕಾನೂನನ್ನು ಉಲ್ಲಂಘನೆ ಮಾಡಿ FIRಗಳು, ನೋಟಿಸ್ಗಳು ಕೊಡ್ತಾ ಇದ್ದಾರೆ. ಅವ್ರಿಗೆ ನನ್ನ suggestion, you receive notice and challenge it in the High Court. ಹೈಕೋರ್ಟಲ್ಲಿ ಆ ಸಬ್ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟ್ರು ಯಾರು ರಿಜಿಸ್ಟರ್ ಮಾಡಿದ್ದಾರೆ ಅವ್ರನ್ನ ಕರೀತಾರೆ. ಸುಮಾರು ಜಡ್ಜ್ಮೆಂಟ್ಗಳಿದೆ. ಇದನ್ನ ಬರೀ ಅವರು ಉಪಯೋಗ ಮಾಡ್ಕೊಳ್ತಾರೆ, ಇವರು ಉಪಯೋಗ ಮಾಡ್ತಾ ಇಲ್ಲ. ಅಂಥದ್ದವರು ನಮ್ಮ ಹತ್ರ ಬಂದ್ರೇನು ನಾವು ಅವ್ರಿಗೆ ಸರ್ವಿಸ್ ಕೊಡ್ಬೋದು, ಲೀಗಲ್ ಸರ್ವಿಸು. ನೀವು ಆ ಥರ FIR notice ಬಂದರೆ ಕ್ವಾಶ್ ಮಾಡಿ, ಒಂದು ಮಾಡಿ, ಎರಡು ಮಾಡಿ, ಮೂರು ಮಾಡಿ, ಮತ್ತೆ ಪೊಲೀಸರು ಅದು ನ್ಯೂಟ್ರಲೈಸ್ ಆಗ್ತಾರೆ. ಅಂದ್ರೆ ಈಗ My point of S.
ಸರಿ. ಈಗ SIT ಕಸ್ಟಡಿಯಲ್ಲಿರುವಂತ ಆರೋಪಿ ಚಿನ್ನಯ್ಯ 39/2025 ಅಲ್ಲಿ ಆತನನ್ನ ಆರೋಪಿಯನ್ನಾಗಿ SIT A1 ಆರೋಪಿಯನ್ನಾಗಿ ಪರಿಗಣಿಸಿದೆ. ಆತ ತಪ್ಪೊಪ್ಪಿಗೆ ಹೇಳಿದ್ದಾನೆ ಅಥವಾ ಬೇರೆ ಮಾಹಿತಿ ಕೊಟ್ಟಿದ್ದಾನೆ, ನನಗೆ ಹಣ ಕೊಟ್ಟಿದ್ರು, ಈ ತರದು ಮುಖ್ಯವಾಹಿನಿಯ ಜವಾಬ್ದಾರಿಯುತ ಮಾಧ್ಯಮಗಳಲ್ಲಿ ಬರೋ ಸಂದರ್ಭದಲ್ಲಿ ಸರ್ಕಾರವೂ ಅದ್ರ ಬಗ್ಗೆ ಒಂದು ಸ್ಪಷ್ಟನೆ ಕೊಡೋದಿಲ್ಲ, ಅದು ನಿಜಾನ ಸುಳ್ಳು ಅನ್ನೋದು. SIT ಕೂಡ ಒಂದು ಸ್ಪಷ್ಟನೆ ಕೊಡೋದಿಲ್ಲ. ಇದ್ರ ಬಗ್ಗೆ ಜನ ಗೊಂದಲಕ್ಕೊಳಗಾಗ್ತಾರೆ, ಯಾವ್ದು ನಿಜ ಯಾವ್ದು ತಪ್ಪು, ಹೌದಾ ಸುಳ್ಳ?
ನೋಡಿ, ಯಾವುದು ಗೊಂದಲ ಇಲ್ಲ. Little research, little legal knowledge enough. ಈಗ ಕ್ರೈಮ್ ನಂಬರ್ 39/2025, 211. ಮೊದಲು ಕೂಡ ನಾನು ಹೇಳಿದ್ದೀನಿ, ಅದು 2 ತಿಂಗಳು ಪನಿಷ್ಮೆಂಟ್ ಇರೋದು, ಅದು ನಾನ್ ಕಾಗ್ನಿಸಬಲ್ ಅಫೆನ್ಸು. FIR register ಮಾಡಿದ್ದು ಕಾನೂನು ಉಲ್ಲಂಘನೆ ತಪ್ಪು, ಅದೇ ಕಂಟಿನ್ಯೂ ಆಗ್ತಾ ಇದೆ. ತಾವು ಹೇಳಿದ್ದು ತಪ್ಪು ಒಪ್ಪಿಕೆ, ಕನ್ಫೆಷನ್. ಕನ್ಫೆಷನ್ ಕೊಡಕ್ ಬರೋದೇ ಇಲ್ಲ. ಕನ್ಫೆಷನ್ ಅದರಲ್ಲಿ ಹೆಂಗ್ ಬರುತ್ತೆ confession? Whether he confesses as a witness, as a complainant, what is mean by confession? ಈಗ SIT ಬರೋಕ್ ಮೊದಲೇ 183 ಸ್ಟೇಟ್ಮೆಂಟು ರೆಕಾರ್ಡ್ ಮಾಡಿದ್ದಾರೆ. ಯಾವತ್ತು ರೆಕಾರ್ಡ್ ಮಾಡಿದ್ದಾರೆ?
July,
11/7/2025 July 11th July 2025. ಅವ್ರದ್ದು ಒಂದು 180, ಸಾರಿ, ಇದು 183 BNSS ನಲ್ಲಿ ಅವ್ರ ಹೇಳಿಕೆ ಬರ್ಕೊಂಡಿದ್ದಾರೆ.
correct, 183 of BNSS.
ಅದು ಮೊದಲಿಗೆ 164. Whether that can be called as a confession? ಆಯ್ತಾ? ಈಗ ಅದ್ ತದನಂತರ ಇನ್ನೊಂದು ನ್ಯಾಯಾಧೀಶರ ಮುಂದೆ ಹೇಳಿಕೆ ಕೊಟ್ಟಿದ್ದಾರಾ? ಇಲ್ಲ. ಈಗ ಕಸ್ಟಡಿ ತಗೊಂಡಿದ್ದಾರೆ. ಕಸ್ಟಡಿ ಯಾವ ಇದರಲ್ಲಿ ತಗೊಂಡಿದ್ದಾರೆ ಅಂದ್ರೆ ಪೆರ್ಜುರಿ, ಸುಳ್ಳು, 1 229, 248, 250 ಅಂತ ಹೇಳ್ತಾರೆ. ಈಗ ನೀವು ಆ ಕಾನೂನನ್ನು ಓದಿ, 229 ಓದಿ, 248 ಓದಿ, 250 ಓದಿ. ನ್ಯಾಯಾಧೀಶರ ಮುಂದೆ ಸುಳ್ಳು ಸಾಕ್ಷಿ ಹೇಳಿದ್ರೆ ಮಾತ್ರ ಪೆರ್ಜುರಿ ಬರುತ್ತೆ. ಇನ್ವೆಸ್ಟಿಗೇಷನ್ ಅಲ್ಲಿ ಹೇಳಿದ್ರೆ ಹೆಂಗ್ ಪೆರ್ಜುರಿ ಬರುತ್ತೆ? ಪೆರ್ಜುರಿ ಅನ್ನೋದು ಯಾವ ಮಟ್ಟದಲ್ಲಿ ಉಪಯೋಗ ಮಾಡ್ಬೋದು? ಇದು ಸುಪ್ರೀಂ ಕೋರ್ಟ್ ತೀರ್ಪುಗಳೆಲ್ಲ ಇದೆ. 1986, ಈಗಲೇ ನನ್ನ ಹತ್ರ ಒಂದು ಜಡ್ಜ್ಮೆಂಟ್ ಕೂಡ ಇದೆ. ಅಂದ್ರೆ ಪೆರ್ಜುರಿ ಅನ್ನೋದು ನ್ಯಾಯಾಲಯದಲ್ಲಿ ವಿಚಾರಣೆ ಸಂದರ್ಭದಲ್ಲಿ ಸುಳ್ಳು ಹೇಳಿದ್ರೆ ಮಾತ್ರ ಬರುತ್ತೆ. ಅದರಲ್ಲಿನೂ ಕಾಂಟ್ರವರ್ಷಿಯಲ್, ಅದು ಕಂಪ್ಲೀಟ್ ಟ್ರಯಲ್ ಆದ್ಮೇಲೆನ ಟ್ರಯಲ್ ಮೊದಲೇ ಮಾಡ್ಬೋದಾ ಅಂದು ಅದರಲ್ಲಿ ಕಾಂಟ್ರವರ್ಷಿಯಲ್ ಇದೆ. ಈಗ ಪರ್ಜುರಿ ತನಿಖೆ ಸಂದರ್ಭದಲ್ಲಿ ಅದು ಯಾಕೆ ರಿಜಿಸ್ಟರ್ ಆಯ್ತು ನನ್ಗೆ ಗೊತ್ತಿಲ್ಲ. ಯಾರಾಗ್ಲೂ ಲಾಯರ್ಗಳು ಇದ್ರ ಬಗ್ಗೆ ಗೊತ್ತಿದ್ರೆ ಹೇಳ್ಬೇಕು. ನನ್ನ ಪ್ರಕಾರ the concept of perjury during the course of investigation, ತನಿಖೆ ಸಂದರ್ಭದಲ್ಲಿ ಸುಳ್ಳು ಸಾಕ್ಷಿ ಪರ್ಜುರಿ ಅನ್ನೋದು ಕಾನೂನು ಪ್ರಕಾರ ಅಲ್ಲ.
ಸರಿ,
ಬಟ್ ಆ ವಿಚಾರದಲ್ಲಿ ಅವ್ರನ್ನ ಬಂಧಿಸಿದ್ದಾರೆ.
ಓಕೆ,
ಈಗ ಏನಾಗ್ತಾ ಇದೆ ಅಂದ್ರೆ ನೋಡಿ, ಅವನ್ನ ಎರಡು ಸೈಡ್ ಆಗಿ ತೋರಿಸ್ತಾ ಇದ್ದಾರೆ. ಪ್ರಾರಂಭದಲ್ಲಿ ಒಳ್ಳೆ ಮನುಷ್ಯ, ಆದ್ರೆ ಮೈನ್ ಸ್ಟ್ರೀಮ್ ಮೀಡಿಯಾಗೆ ಕೆಟ್ಟ ಮನುಷ್ಯ. ಈಗ ಅವನ್ನ ಫುಲ್ ಪೇಂಟ್ ಮಾಡ್ತಾರೆ. ಹಾಗಂದ್ರೆ ಅವ್ರನ್ನ ನ್ಯಾಯಾಧೀಶರು ಅವರ ಹೇಳಿಕೆ ರೆಕಾರ್ಡ್ ಮಾಡಿದ್ದಾರೆ. ಅಂದ್ರೆ ನ್ಯಾಯಾಧೀಶರಿಗೆ ಗೊತ್ತಿಲ್ವಾ ಅವ್ನು ಸುಳ್ಳು ಹೇಳ್ತಾನ ನಿಜ ಹೇಳ್ತಾನ ಅಂದು? ಅದೇನು ಗೊತ್ತಿಲ್ದೇನೆ ರೆಕಾರ್ಡ್ ಮಾಡ್ಬಿಟ್ರ? ನ್ಯಾಯಾಧೀಶರ ಮೇಲೆ ನಂಬಿಕೆ ಇಲ್ವಾ? ಅದಾದ್ಮೇಲೆ 4 IPS officer ಗಂಟೆ ಗಂಟ್ಲೆ ಮಾತಾಡಿದ್ದಾರೆ. ಅವ್ನು ಸುಳ್ಳು ಹೇಳ್ತಾನ ನಿಜ ಹೇಳ್ತಾನ ಅಂತ ಗೊತ್ತಿಲ್ವಾ? ಇದನ್ನ ಮಾಡಕ್ ಮೊದಲು ರಾಡಾರ್ ತೆಗೆದುಕೊಂಡು ಹೋದ್ರು, ಡಿಗ್ಗಿಂಗ್ ಮಾಡಿದ್ರು, ಅವ್ರಿಗೇನು ಗೊತ್ತಿಲ್ವಾ? ಬೋನ್ ಯಾವಾಗ ಡಿಸ್ಇಂಟಿಗ್ರೇಟ್ ಆಗಿಟ್ಟೆ ಡಿಸಾಲ್ವ್ ಆಗುತ್ತೆ ಅಂತ ಗೊತ್ತಿಲ್ವಾ? ಅಡಿಪಿಕ್ ಆಸಿಡ್ ಎಲ್ಲಿ ಸಿಗುತ್ತೆ ಅನ್ನೋದು ಗೊತ್ತಿಲ್ವಾ? ಯಾರಿಗೂ ಬುದ್ಧಿ ಇಲ್ಲ. ಬರೀ ರಿಪಬ್ಲಿಕ್ ಟಿವಿಗೆ ಮಾತ್ರ ಬುದ್ಧಿ ಇದೆ. ರಿಪಬ್ಲಿಕ್ ಟಿವಿ, ಸ್ವರ್ಣ ಟಿವಿಗೆ ಮಾತ್ರ ಬುದ್ಧಿ ಇದೆ. ಇಡೀ ದೇಶದಲ್ಲಿ ಯಾರಿಗೂ ಅರಿವೇ ಇಲ್ಲ. ಇದು ಎಂತದಿದು?
ಸರಿ. ಈಗ ನಾಳೆ ಚಿನ್ನಿಯನ್ನ ಕಸ್ಟಡಿ ಅಂತ್ಯ ಆಗತ್ತೆ, ಕೋರ್ಟ್ ಮುಂದೆ ಹಾಜರುಪಡಿಸ್ತಾರೆ. ಮೊನ್ನೆ ಸಂದರ್ಭದಲ್ಲಿ ಆತನ ಹಿಂದೆ ಜೊತೆಗಿದ್ದ ವಕೀಲರುಗಳ ತಂಡ ಆತನ ಜೊತೆಗಿರ್ಲಿಲ್ಲ. ನಾಳೆ ಆತನ ಪರವಾಗಿ ವಕಾಲತ್ತನ್ನ ಹಾಕ್ತಾರಾ ಅಥವಾ ಆತನನ್ನ ಜಾಮೀನು ಅರ್ಜಿಗೆ ಹಾಕ್ತಾರ ಏನು ಅಂತ ಗೊತ್ತಿಲ್ಲ. ನಾಳೆ ಏನ್ ಆಗ್ಬೋದು ಬಾಲನ್ ಅವರೇ, ಕಾನೂನಾತ್ಮಕ ಪ್ರಕ್ರಿಯೆ ಏನಾಗತ್ತೆ?
ಈಗ ಡಿರಿಲೇ ಆಗ್ಬಿಟ್ಟಿದೆ. ಚಿನ್ನಯ್ಯ ಮೇಲೆ ಏನ್ ಹೇಳ್ತಾರೆ, ಸುಪ್ರೀಂ ಕೋರ್ಟ್ಗೆ ಹೋದ, ಸುಪ್ರೀಂ ಕೋರ್ಟಲ್ಲಿನೂ ಒಂದು ಅಫಿಡವಿಟ್ ಆಗಿದ್ದಾನೆ. ಅಲ್ಲಿಂದ ವಕೀಲರ ಮುಖಾಂತರ ಬೆಳ್ತಂಗಡಿ ಬಂದ, ಧರ್ಮಸ್ಥಳ ಹೋದ. ಎಲ್ಲ ಮಾಧ್ಯಮಗಳಿಗೂ ಎಲ್ರಿಗೂ ಗೊತ್ತಿದೆ. ತಿಮರೋಡಿ ಮನೆಯಲ್ಲಿ ಇದ್ದ, ಅಲ್ಲಿ ಶೆಲ್ಟರ್ ಸಿಕ್ತು. ಅಲ್ಲಿಂದ ಸ್ಟೇಷನ್ಗೆ ಹೋದ, ಅಲ್ಲಿಂದ ಕೋಆಪ್ರೇಟ್ ಮಾಡ್ತಾ ಈಗ ಅಷ್ಟುವರೆಗೆ ಟ್ರೈನ್ ಹೋಗ್ತಿತ್ತು, ರೈಲಲ್ಲಿ ಇತ್ತು. ಟ್ರೈನು ಈಗ ಡಿ ರೈಲ್ ಆಗಿದೆ. ಯಾರು ಡಿ ರೈಲ್ ಮಾಡಿದ್ದು? ಅದಕ್ಕೆ ಪಿತೂರಿ ಮಾಡಿದ್ದು ಯಾರು? ಷಡ್ಯಂತ್ರ ಮಾಡಿದ್ದು ಯಾರು? ಎಲ್ರಿಗೂ ಗೊತ್ತಿದೆ. ಈಗ ನಾನು ಹೇಳೋದಿಲ್ಲ, ಅದು ನನ್ಗೆ ಗೊತ್ತು, ನಾನು ಹೇಳೋದಿಲ್ಲ. ಈಗ ಇನ್ನೊಂದು ಸಂದರ್ಭದಲ್ಲಿ ಹೇಳ್ತೀನಿ. ಅದು ಡಿ ರೈಲ್ ಮಾಡಿ ಆತನನ್ನ ಕಸ್ಟಡಿ ಬಂಧನಕ್ಕೆ ಪೊಲೀಸ್ ಕಸ್ಟಡಿ ತಕೊಂಡ್ರಲ್ಲ, ಆವಾಗ ಆ ವಕೀಲರು ಅಲ್ಲಿಲ್ಲ. ಯಾಕೆ ಇಲ್ಲ? ಯಾಕೆ ಅವ್ರನ್ನ ಬಿಟ್ರು? ಯಾರು ಹೇಳಿ ಮಾಡಿದ್ರು? ಅವ್ರನ್ನ ದೂರ ಇಟ್ಟಿದ್ದು ಯಾರು? ಅವ್ರ ಮೇಲೆ ಅಲಿಗೇಷನ್ ಮಾಡಿದ್ದು ಯಾರು? ಈಗ ಇಷ್ಟುವರೆಗೆ ಆ ಚಿನ್ನಯ್ಯ ಚಿನ್ನು ಮುಸ್ಕದಾರಿ, ಆತನಿಗೆ ಲೀಗಲ್ ಅಡ್ವೈಸ್ ಇಲ್ಲ, ಲೀಗಲ್ ಅಡ್ವೈಸ್ ಇರೋರು ಇಲ್ಲ.
ಈಗ ಅವ್ರಿಗೆ ಯಾರು ಅಡ್ವೈಸ್ ಕೊಟ್ಟಿದ್ದು? ಯಾಕೆ ಲೀಗಲ್ ಅಡ್ವೈಸ್ ಕೊಟ್ಟಿಲ್ಲ? ಆತನನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರ್ಪಡಿಸಿದಾಗ ವಕೀಲರು ಯಾಕೆ ಅಬ್ಜೆಕ್ಟ್ ಮಾಡಿಲ್ಲ? ಏನಕ್ಕೆ ಅವನು ಒಂದು ಅಫಿಡವಿಟ್, ನನಗೆ ನಿಜ ಹೇಳಿದ್ದೀನಿ, ಸುಳ್ಳು ನಾನು ಹೇಳಿಲ್ಲ ಅನ್ನೋ ಒಂದು ಅಫಿಡವಿಟ್ ಹಾಕಿದ್ರೆ, what was the necessity for the investigating agency to take him to police custody? ಅದು 15 ದಿವಸ. ಈ ಕೇಸಲ್ಲಿ 15 ದಿವಸ ಅಂದ್ರೆ ಕೇಳಿದ್ದಾರೆ, ಕೊಟ್ಟಿದ್ದಾರೆ. ಹಂಗ ಕೊಡಕ್ ಬರೋದಿಲ್ಲ. ಅದಕ್ಕೆ ಪ್ರೊಸೀಜರ್ ಇದೆ. ಪೊಲೀಸ್ ಕಸ್ಟಡಿ ಯಾವ ಸಂದರ್ಭದಲ್ಲಿ, ಯಾವ ಕೇಸಲ್ಲಿ? ಈ ಕೇಸಲ್ಲಿ FIR register ಮಾಡಿದ್ದೆ ಕಾನೂನು ಉಲ್ಲಂಘನೆ ಅಂತೀನಿ. FIR register, arrest ಮಾಡಿದ್ದೆ, it is also violation of law. Production is violation of law. Remand is violation of law. Remand to police custody is violation of Nandini Satpathy case. ಸುಮಾರು ಪ್ರಕರಣದಲ್ಲಿ ಇದು ಉಲ್ಲಂಘನೆ ಮಾಡಿದ್ದಾರೆ. 15 ದಿವಸ ಕಸ್ಟಡಿ.
ಸರಿ,
ನಾಳೆ ಏನಾಗ್ಬೋದು? ಮತ್ತೆ ನಮ್ಗೆ ಇನ್ನ ಒಂದು ಮ್ಯಾಕ್ಸಿಮಮ್ 15 ಡೇಸ್ ಇರೋದು. ಫುಲ್ ಎಕ್ಸಾಸ್ಟ್ ಆಯ್ತು, ಮತ್ತೆ ಪೊಲೀಸ್ ಕಸ್ಟಡಿ ಕೊಡೋಲ್ಲ. UAPA case ಇದ್ರೆ ಮಾತ್ರ 30 ಡೇಸ್ ಕೊಡ್ತಾರೆ. ಇಲ್ಲಿ ಹಂತ ಹಂತವಾಗಿ ತಗೋಬಹುದು. BNSS ಅಲ್ಲಿ ಈಗೆಲ್ಲ ಒಂದು ಸ್ಟ್ರೆಚ್ ಅಲ್ಲಿ 15 ದಿವಸ ತಗೊಂಡಿದ್ದಾರೆ, no more police custody. Next judicial ಕಸ್ಟಡಿಗೆ ಹೋಗ್ತಾರೆ. ನಾಳೆ ಅದೇ ಲಾಯರ್ಗಳು ವಕಾಲತ್ ಹಾಕ್ತಾರ, ಬೇರೆ ಲಾಯರ್ಗಳು ವಕಾಲತ್ ಹಾಕ್ತಾರ, ಕಾಯ್ಬೇಕಲ್ಲ.
ಕಾಯ್ಬೇಕು.
ಇದರಲ್ಲಿ ಯಾರ ಮುಖಾಂತರ ವಕೀಲರು ಹೋಗ್ತಾರೆ, ಯಾರ ಕಡೆಯಿಂದ ವಕೀಲರು ಹೋಗ್ತಾರೆ? ಪೊಲೀಸರ ಮುಖಾಂತರ ಹೋಗ್ತಾರ, ಎ ಮುಖಾಂತರ ಹೋಗ್ತಾರ, ಬಿ ಯಾ, ಸಿ ಯಾ, ಡಿ ಯಾ? ಆ ವಕೀಲರು ಯಾರು ಇರ್ತಾರೆ ಅನ್ನೋದು ಗೊತ್ತಾದ್ರೆ ಎಲ್ಲಾನು ಹೇಳ್ಬಿಡ್ಬೋದು. ನಾಳೆ ಅದನ್ನು ಕಾಯ್ದು ನೋಡ್ಬೇಕು.
ಓಕೆ, ಡನ್. ಈ ಪ್ರಕರಣದ ಇನ್ನೊಂದು ಆಯಾಮ ಅಂತಂದ್ರೆ ಇಡಿ ಎಂಟ್ರಿ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಪ್ರತಿ ಪ್ರಕರಣಕ್ಕೂ ಬರುತ್ತೆ. ಈಗ ಇಡಿ ಎಂಟ್ರಿ ಆಗಿದೆ. ಅಕ್ರಮ ಹಣ ವರ್ಗಾವಣೆ ಆರೋಪಗಳು ಕೇಳಿ ಬರ್ತಾ ಇದೆ.
ಇಡಿ ಅಂದ್ರೆ ಏನ್ ಮೇಡಮ್? ಇಡಿ ಅಂದ್ರೆ ಏನ್ ಮೇಡಮ್?
ಒಡನಾಡಿ ಮತ್ತು ಸರ್, ಜಾರಿ ನಿರ್ದೇಶನಾಲಯ,
ಇಡಿ ಅಂದ್ರೆ ಏನ್ ಮೇಡಮ್ ಇಂಗ್ಲಿಷ್ ಅಲ್ಲಿ?
ಎನ್ಫೋರ್ಸ್ಮೆಂಟ್.
ಅದು ಈಗ ಎಂಗೇಜ್ಮೆಂಟ್ ಡೈರೆಕ್ಟರೇಟ್ ಆಗ್ಬಿಟ್ಟಿದೆ. ಎಲ್ಲಾ ಕಡೆನೇ ಎಂಗೇಜ್ಮೆಂಟ್ ಆಗ್ತಾರೆ. ಈ ಎಂಗೇಜ್ಮೆಂಟ್ ಡೈರೆಕ್ಟ್ರು ಇಡೀ ಸಂವಿಧಾನಕ್ಕೆ ವಿರೋಧ. ಈಗ ಸ್ಟೇಟ್ ಜೂರಿಸ್ಡಿಕ್ಷನ್ಗೆ ವಿರೋಧ. ಇದು ಹೆಂಗ್ ಎಲ್ಲಾ ಕಡೆನೇ ಓಡಾಡ್ತಾರೆ ಅವರು? ಇಡಿ ಅನ್ನೋದಕ್ಕೆ ಒಂದು ರೆಸ್ಟ್ರಿಕ್ಷನ್ ಇಲ್ಲ. ಇದರಲ್ಲಿ ಏನು ಇಡಿ ಬರೋದು? ಯಾರಿಗೆ ದುಡ್ಡು ಬಂದಿದ್ದೆ? What is mean by ED? What is mean by predicate offence? ದುಡ್ಡು ಬಂದು ಆ ದುಡ್ಡನ್ನ ಬ್ಲಾಕ್ ಅನ್ನ ವೈಟ್ ಮಾಡಿದ್ರೆ ಆವಾಗ ಇಡಿ ಬರಬೇಕು. ಯಾವ ಬ್ಲಾಕು, ಯಾವ white? Why there is an ED? ಇದು ಏನ್ ಕತೆ? ಇಡಿನ ಹೆಂಗ್ ಯೂಸ್ ಮಾಡ್ತಾರೆ? ಹಾಗಂದ್ರೆ ನೀವು ರೂಲಿಂಗ್ ಪಾರ್ಟಿ ಇಡಿನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. This is dangerous trend.
ಅಲ್ಲ, complete narration ಮುಗಿದಿದೆ ಅಂತಂದ್ರೆ ಒಂದು ಥಿಯರಿ ತರ ಒಂದು complete narration ಹೆಂಗಿದೆ ಅಂತ.
How is it? Only if there is a predicate, there is normal law. Normal IPC ಇದೆ, ಬೇರೆ ಏನೇನೋ ಕಾನೂನುಗಳಿದೆ. ಈಗ ಭಾರತೀಯ ನ್ಯಾಯ ಸಂಹಿತ ಬಂದಿದೆ, ಅದರಲ್ಲಿ ಎಲ್ಲಾನು ಇದೆ. ಆ ಸೆಕ್ಷನ್ 111, 112, 113, ಇಡೀ ಪ್ರಪಂಚದಲ್ಲಿ ಏನೆಲ್ಲ ಇದೆ ಈ ಮೂರು ಸೆಕ್ಷನ್ಗಳಲ್ಲಿ ಇದೆ. ಇಡಿ ಹೆಂಗು ಬರುತ್ತೆ? ಇಡಿಗೆ ಏನು ಅಧಿಕಾರ ಇದೆ? ಈಗ ಬ್ಲಾಕ್ ವೈಟ್ ಆದ್ರೆ ಮಾತ್ರ ಇಡಿ. ಈ ಸಂದರ್ಭದಲ್ಲಿ ಇಡಿಯಲ್ಲಿ ಬರುತ್ತೆ ಇಡಿ. ಅದಕ್ಕೆ ನಾನು ಹೇಳಿದ್ದೀನಿ, ಅದನ್ನ ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ನ ಎಂಗೇಜ್ಮೆಂಟ್ ಡೈರೆಕ್ಟರ್ ಆಗಿ ಮಾಡಿಬಿಟ್ಟಿದ್ದಾರೆ. ಅವ್ರನ್ನ ಎಂಗೇಜ್ ಮಾಡ್ತಾರೆ. ಎಂಗೇಜ್ ಯಾರು ಮಾಡ್ತಾರೆ ಅಂತ ಕೇಳ್ಬೇಡ, ಎಲ್ಲರಿಗೂ ಗೊತ್ತಿದೆ ಎಂಗೇಜ್ಮೆಂಟ್ ಯಾರು ಆಗ್ತಾರೆ ಅಂತ.
ಬಟ್ ಈ ಒಟ್ಟು ಪ್ರಯತ್ನದ ಭಾಗ ಆಗಿ ಒಂದು ನಿರೂಪಣೆಯನ್ನ ಕಟ್ಕೊಡೋದಕ್ಕೆ ಸಾಧ್ಯ ಆಗಿದೆಯಾ? ಇದೊಂದು ಶುದ್ಧ ಕಟ್ಟುಕತೆ, ಷಡ್ಯಂತ್ರ ಅಂತ ಉಪಮುಖ್ಯಮಂತ್ರಿಗಳು ಹೇಳಿದ ರೀತಿಯಲ್ಲಿ ಈಗ ಇಡಿಯು ಬಂದಿರೋದ್ರಿಂದ ಆ ತರದ ಒಂದು ತೀರ್ಮಾನಕ್ಕೆ ಬರೋದಕ್ಕೆ, ಶರ ಬರೆಯೋದಕ್ಕೆ ಸಾಧ್ಯ ಆಗ್ತಾ ಇದೆಯಾ? ಅಥವಾ ಇನ್ನೂ ಕೂಡ ಆಟ ಬಾಕಿ ಇದೆ, ತನಿಖೆ ನಡೀತಿದೆ, ಇನ್ನು ಅಂತಿಮ ಆಗ್ಬೇಕು ಅಂತ?
ಇನ್ನ ಆಟ ಬಾಕಿ ಇಲ್ಲ. ಫ್ಯಾಕ್ಟು ಫಿಕ್ಷನ್ನು, ಇದನ್ನ ಫ್ಯಾಕ್ಟ್ ಅನ್ನು ಫಿಕ್ಷನ್ ಮಾಡ್ತಾರೆ, ಫಿಕ್ಷನ್ ಅನ್ನು ಫ್ಯಾಕ್ಟ್ ಮಾಡ್ತಾರೆ. ಈಗ ಇನ್ನ ಫ್ಯಾಕ್ಟ್ ಅಲ್ಲೇ ಇದೆ, ಫಿಕ್ಷನ್ಗೆ ಏನೆಲ್ಲ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಅದು ರಾಜಕೀಯ ಪಕ್ಷಗಳು ಅದನ್ನ ಫಿಕ್ಷನ್ ಮಾಡಕ್ಕೆ ಹೊರಟಿದ್ದಾರೆ, ಪೊಲೀಸ್ ಆಫೀಸರ್ಸು ಹೊರಟಿದ್ದಾರೆ, ಇಡಿ ಹೊರಟಿದ್ದಾರೆ, ಯಾರ್ಯಾರೋ ಇನ್ಸ್ಟಿಟ್ಯೂಷನ್, ಡೆಮೋಕ್ರೆಟಿಕ್ ಇನ್ಸ್ಟಿಟ್ಯೂಷನ್ಸು, ಲಾ ಮೇಕರು ಹೊರಟಿದ್ದಾರೆ, ಲಾ ಕೀಪರು ಹೊರಟಿದ್ದಾರೆ, ಲಾ ಬ್ರೇಕರ್ ಕೂಡ ಹೊರಟಿದ್ದಾರೆ. ಬಟ್ ನನ್ನ ಪ್ರಕಾರ those officers in the SIT, special investigation team, ಅವ್ರಿಗೆಲ್ರಿಗೂ ತನಿಖೆ ಅಂದ್ರೆ ಏನು ಗೊತ್ತಿದೆ.
S
ಜವಾಬ್ದಾರಿ ವಹಿಸ್ಕೊಂಡು ಅವ್ರ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಈಗ ಅದ್ರ ಬಗ್ಗೆ ಡಿಸ್ಕಷನ್ನು ವಿಧಾನಸೌಧದಲ್ಲಿ ನಡೆಯುತ್ತೆ, ಡಿಸ್ಕಷನ್ನು ರಿಪಬ್ಲಿಕ್ ಟಿವಿಯಲ್ಲಿ ನಡೆಯುತ್ತೆ. ರಿಪಬ್ಲಿಕ್ ಟಿವಿ ಅವರು ಹೇಳ್ತಾರೆ Sathyamangalam forest, urban Naxal, rural Naxal, NGO, ಯಾವ NGOನು ಇಲ್ಲ, ಯಾವ ನಕ್ಸಲು ಇಲ್ಲ, ಇದೆಲ್ಲ ಕೂಡ ಕಲ್ಪನೆ, ಕಟ್ಟು ಕತೆ. ನಿಜ
ಸರಿ
ಏನಂದ್ರೆ ಒಳ್ಳೆ ಮನಸ್ಸುಕಾರರು ಇದ್ದಾರೆ, ಸಮಾನ ಮನಸ್ಸುಕಾರರು, ಒಳ್ಳೆ ಮನಸ್ಸುಕಾರರು, ದೇಶ ಪ್ರೇಮಿಗಳು, ಮಾನವ ಪ್ರೇಮಿಗಳು ಕೆಲವು ಜನ ಇದ್ದಾರೆ. ಅವರು ಅನ್ಯಾಯ ಆಗಿದೆ, ಅವ್ರ ನ್ಯಾಯಕ್ಕೋಸ್ಕರ ಕೇಳ್ತಾ ಇಲ್ಲ. ಸುಮಾರು ಮಹಿಳೆಯರು, ಹೆಣ್ಣು ಮಕ್ಕಳು, ಸಣ್ಣ ಸಣ್ಣ ಹೆಣ್ಣು ಮಕ್ಕಳು ಕಾಣೆ ಆಗಿದ್ದಾರೆ, ಅಪಹರಣ ಆಗಿದ್ದಾರೆ, ಅತ್ಯಾಚಾರಕ್ಕೆ ಒಳಪಟ್ಟಿದ್ದಾರೆ, ಕೊಲೆ ಆಗಿದ್ದಾರೆ, ಮತ್ತೆ ಅದನ್ನೆಲ್ಲ ಊತಾಕಿದ್ದಾರೆ. ಇದು ದೊಡ್ಡ ಅನ್ಯಾಯ. ಇಂಥ ಘೋರ ಅಪರಾಧ ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಎಲ್ಲಿ ನಡೆದಿಲ್ಲ.
ಸರಿ
ಅದು ನಮ್ಮ ದುರಂತ, ಕರ್ನಾಟಕದಲ್ಲಿ ಧರ್ಮಸ್ಥಳದಲ್ಲಿ ನಡೆದಿದೆ. ಇದು ಭಾರಿ ಭಾರಿ ದುರಂತ.
ಓಕೆ
ಇದರಲ್ಲಿ ಲೆಫ್ಟು ರೈಟು ಸೆಂಟ್ರು, ಬಟ್ ನಿಜ ಬರುತ್ತೆ. ಯಾರು ಉಪ್ಪು ತಿಂದಿದಾರೋ ಅವ್ರು ನೀರು ಕುಡಿತಾರೆ, ಈ ಸಿಟ್ಟು ಅವ್ರನ್ನ ನೀರು ಕುಡಿಸ್ತಾರೆ ಅನ್ನೋದು ನಾನು ಆಸ್ ಅನ್ ಅಡ್ವೊಕೇಟ್ ನಾನು ಇದನ್ನ 100% ನಂಬ್ತೀನಿ.
ಕಾದ್ ನೋಡೋಣ ಬಾಲನ್ ಅವರೇ, ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ವಿಚಾರದ ಬಗ್ಗೆ ತಮ್ಮ Point of View ಅನ್ನ ನಮ್ಮ ಜೊತೆಗೆ ಹಂಚ್ಕೊಂಡ್ರಿ. ಧನ್ಯವಾದಗಳು ತಮಗೆ. ನಮಸ್ಕಾರ.